ಒಂದು ಕಾಡಿನಲ್ಲಿ ಹುಲಿ ಇದೆ ಎಂದರೆ ಅದು ಕೇವಲ ಹುಲಿಯ ಇರುವಿಕೆಯನ್ನು ತೋರಿಸುವುದಿಲ್ಲ, ಹೊರತಾಗಿ ಅದು ಸಮೃದ್ಧ ಪರಿಸರದ ಸಂಕೇತ, ಜೀವ ವೈವಿಧ್ಯ ತಾಣದ ಪ್ರತೀಕ. ಹುಲಿ ಇರಬೇಕೆಂದರೆ ಜಿಂಕೆ, ಕೋಣ, ಕಾಡು ಹಂದಿಗಳಂತಹ ಸಸ್ಯಾಹಾರಿ ಪ್ರಾಣಿಗಳು ಹೆಚ್ಚಾಗಿ ಇರಬೇಕು. ಸಸ್ಯಾಹಾರಿ ಪ್ರಾಣಿಗಳಿರಬೇಕೆಂದರೆ ಹಸಿರಾದ ಮರ, ಗಿಡ, ಹುಲ್ಲುಗಳು ಯಥೇಚ್ಛವಾಗಿ ನಿಲ್ಲಬೇಕು. ಹಸಿರು ಹೊದಿಕೆ ಇರಬೇಕೆಂದರೆ ನೀರಿನ ಮೂಲ ಇರಬೇಕು. ಕಾಡಿನ ನಡುವೆ ಹರಿಯುವ ನದಿ, ಜಲಪಾತಗಳ ಸ್ಪರ್ಶವಿರಬೇಕು. ಹುಲಿ ಇರುವ ಕಾಡು ಎಂದರೆ ಅಲ್ಲಿ ಹಕ್ಕಿಗಳು ಸಂತಸದಿಂದ ಹಾರಾಡುತ್ತವೆ. ಕ್ರಿಮಿಕೀಟಗಳಿಂದ ಸಸ್ತನಿಗಳವರೆಗೆ ಎಲ್ಲವೂ ತಮ್ಮ ನೆಲೆ ಕಂಡುಕೊಂಡಿರುತ್ತವೆ. ಹೌದು, ಒಂದು ಕಾಡಿನಲ್ಲಿ ಹುಲಿ ಇದೆ ಎಂದರೆ ಅಲ್ಲಿ ಜೀವ ಸಂಪತ್ತು ಸಮೃದ್ಧವಾಗಿರುತ್ತದೆ, ಅಲ್ಲಿ ಪರಿಸರದಲ್ಲಿ ಸಮತೋಲನವಿರುತ್ತದೆ. ಹುಲಿ ಎಂದರೆ ಆರೋಗ್ಯಕರ ಕಾಡು, ಹುಲಿ ಎಂದರೆ ಜೀವ ವೈವಿಧ್ಯತೆಯ ಜೀವಾಳ. ದೇಶದಲ್ಲಿ ಅತಿ ಹೆಚ್ಚು ಹುಲಿ ಸಂಖ್ಯೆಯನ್ನು ಹೊಂದಿದ್ದು ಎರಡನೇ ಸ್ಥಾನದಲ್ಲಿರುವ ನಮ್ಮ ರಾಜ್ಯ ಕರ್ನಾಟಕ ಹುಲಿ ಸಂಖ್ಯೆಯಲ್ಲಿ ಮಾತ್ರವಲ್ಲದೆ ಪರಿಸರ ವ್ಯವಸ್ಥೆಯಲ್ಲಿ ಸಮೃದ್ಧವಾಗಿದೆ ಎಂಬುದನ್ನು ಸಾರುತ್ತದೆ. ಇಂತಹ ಜೀವಿಯನ್ನು ಸಂರಕ್ಷಿಸುವ ಗುರಿಯೊಂದಿಗೆ ಈ ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆಯನ್ನು ಆಚರಿಸೋಣ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆಯ ಶುಭಾಶಯಗಳು.